ಓಂ ಶ್ರೀ ಗುರುದೇವಾಯ ನಮಃ. ಎಸ್ ಜೆ ಗುರುಕುಲ ಚಿಕ್ಕಶೆಲ್ಲಿಕೇರಿ ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ, ಕೇಳಿ, ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್.
ಎಳ್ಳಿ ಗುತ್ತಿ ಭಕ್ತರ ಮಾಡ್ತಾರ ಜಾತರಿ ಬಲು ಜೋರ, ಜಾತರಿ ಬಲು ಜೋರ. ಗುಡಿಯಾಗ ಕುಂತ ಕುಲ ಕುಲು ನಗತನ ರಂಗನಾಥ ದೇವರ, ನಮ್ಮ ರಂಗನಾಥ ದೇವರ. ವೇದಾಂತ ಪರಿಷತ್ ನಿಷ್ಠೆಲೆ ಮಾಡ್ತಾರ ಎಷ್ಟು ಸುಂದರ. ಮಹಾತ್ಮರ ಮುಂದ ಭಕ್ತಿಲಿ ಕುಂತ ಕೇಳ್ತಾರ ಭಕ್ತರ. ವೇದಾಂತ ಪರಿಷತ್ ನಿಷ್ಠೆಲೆ ಮಾಡ್ತಾರ ಎಷ್ಟು ಸುಂದರ. ಮಹಾತ್ಮರ ಮುಂದ ಭಕ್ತರ ಕುಂತ ಕೇಳ್ತಾರ, ಮಹಾತ್ಮರ ಮುಂದ ಭಕ್ತಿಲಿ ಕುಂತ ಕೇಳ್ತಾರ ಭಕ್ತರ. ಸಂಗೀತ ಸೇವೆ ನಿಷ್ಠೆಲೆ ಮಾಡ್ತಾರ, ಸಂಗೀತ ಸೇವೆ ನಿಷ್ಠೆಲೆ ಮಾಡ್ತಾರ ಭಜನಾ ಕಲಾವಿದರ, ನಮ್ಮ ಭಜನಾ ಕಲಾವಿದರ. ಎಳ್ಳಿ ಗುತ್ತಿ ಭಕ್ತರ ಮಾಡ್ತಾರ ಜಾತರಿ ಬಲು ಜೋರ, ಜಾತರಿ ಬಲು ಜೋರ. ಗುಡಿಯಾಗ ಕುಂತ ಕುಲ ಕುಲು ನಗತನ ರಂಗನಾಥ ದೇವರ, ನಮ್ಮ ರಂಗನಾಥ ದೇವರ. ಪ್ರತಿ ವರ್ಷ ಜಾತರಿ ವರ್ಷಕ್ವರ್ಷ ಜೋರ. ನೂತನವಾಗಿ ಭಕ್ತರು ಸೇರಿ ಮಾಡ್ಯಾರ ತೇರ. ತೇರಿನ ಶೃಂಗಾರ ನೋಡಿದರ, ತೇರಿನ ಶೃಂಗಾರ ನೋಡಿದರ ಜನ್ಮ ಪವಿತ್ರ, ನಮ್ಮ ಜನ್ಮ ಪವಿತ್ರ. ಎಳ್ಳಿ ಗುತ್ತಿ ಭಕ್ತರ ಮಾಡ್ತಾರ, ಎಳ್ಳಿ ಗುತ್ತಿ ಭಕ್ತರ ಮಾಡ್ತಾರ ಜಾತರಿ ಬಲು ಜೋರ, ಜಾತರಿ ಬಲು ಜೋರ. ಗುಡಿಯಾಗ ಕುಂತ ಕುಲು ಕುಲು ನಗತನ ರಂಗನಾಥ ದೇವರ, ನಮ್ಮ ರಂಗನಾಥ ದೇವರ.
ನಾಡ ಮ್ಯಾಲಿನ ಭಕ್ತರ ತಂದರ ಕಾಯಿ ಕರ್ಪೂರ, ಬಾಳೆ ಹಣ್ಣ ಬೆಂಡ ಬೆತಾಸ ಹಾರಿಸ್ತಾರ ಎಲ್ಲಾರ. ರಂಗನಾಥ ದೇವರಿಗೆ ಕೈ ಜೋಡಿಸಿ ಅಂತಾರ, ರಂಗನಾಥ ದೇವರಿಗೆ ಕೈ ಜೋಡಿಸ್ತಾರ. ಎಳಿತಾರ ತೇರ ಭಕ್ತರು ಎಳಿತಾರ ತೇರ. ಎಳ್ಳಿ ಗುತ್ತಿ ಭಕ್ತರೆಲ್ಲ ಎಳ್ಳಿ ಗುತ್ತಿ ಭಕ್ತರ ಮಾಡ ಎಳ್ಳಿ ಗುತ್ತಿ ಭಕ್ತರ ಮಾಡ್ತಾರ ಜಾತರಿ, ಮಾಡ್ತಾರ ಜಾತರಿ. ಗುಡಿಯಾಗ ಕುಂತ ಕುಲ ಕುಲು ನಗತನ ರಂಗನಾಥ ದೇವರ, ನಮ್ಮ ರಂಗನಾಥ ದೇವರ. ನಮ್ಮ ಸಂಸಾರ ಚೆನ್ನಾಗಿ ಇಡುವಂತ ಬೇಡ್ತಾರ ಎಲ್ಲಾರ. ಬೇಡಿದ ಕೊಡ್ತಾನ ಕರೆದಾಗ ಬರತಾನ ಎಂತ ದೇವರ. ಕಲಿಯುಗದೊಳಗ ಶೃಂಗಾರ ದೇವರ, ಕಲಿಯುಗದೊಳಗ ಶೃಂಗಾರ ದೇವರ ವಿಷ್ಣು ಅವತಾರ, ನಮ್ಮ ವಿಷ್ಣು ಅವತಾರ. ಎಳ್ಳಿ ಗುತ್ತಿ ಭಕ್ತರ ಮಾಡತಾರ ಜಾತರಿ ಬಲು ಜೋರ, ಜಾತರಿ ಬಲು ಜೋರ. ಗುಡಿಯಾಗ ಕುಂತ ಕುಲು ಕುಲು ನಗತನ ರಂಗನಾಥ ದೇವರ, ನಮ್ಮ ರಂಗನಾಥ ದೇವರ. ಹುಟ್ಟ ಬಂಜರ್ಗಿ ಮಕ್ಕಳ ಕೊಡ್ತನ ರಂಗನಾಥ ದೇವರ. ಜುಟ್ಟ ಬಂಜರಿಗೆ ಮಕ್ಕಳ ಕೊಡ್ತನ ರಂಗನಾಥ ದೇವರ. ಜಾತಿ ಭೇದ ಮಾಡುವುದಿಲ್ಲ ಮಣಿತರ ಎಲ್ಲಾರ.
ಚಿನ್ಮಯ ಶ್ರೀಗಳು ಸಾಹಿತ್ಯ ಬರಿತರ, ಚಿನ್ಮಯ ಶ್ರೀಗಳು ಸಾಹಿತ್ಯ ಬರಿತರ, ಕೇಳರಿ ಭಕ್ತರ, ನೀವು ಕೇಳರಿ ಭಕ್ತರ. ಎಳ್ಳಿ ಗುತ್ತಿ ಭಕ್ತರ ಮಾಡ್ತಾರ ಜಾತರಿ ಬಲು ಜೋರ, ಜಾತರಿ ಬಲು ಜೋರ. ಗುಡಿಯಾಗ ಕುಂತ ಕುಲ ಕುಲು ನಗತನ, ಗುಡಿಯಾಗ ಕುಂತ ಕುಲ ಕುಲ ನಗತನ ರಂಗನಾಥ ದೇವರ, ನಮ್ಮ ರಂಗನಾಥ ದೇವರ, ನಮ್ಮ ರಂಗನಾಥ ದೇವರ, ನಮ್ಮ ರಂಗನಾಥ ದೇವರ. ಜಾತ್ರೆ ಭಾಳಷ್ಟು ಅದ್ಧೂರಿಯಾಗಿ, ಸುಮ್ಮನೆ ವಿಷಯಗಳು ಬಹಳ ಗೊತ್ತಿರಲಿಲ್ಲ, ಆದರೂ ಕೂಡ ಒಂದೆರಡು ಸಾಲುಗಳನ್ನು ಬರೆದು ತಮ್ಮೆಲ್ಲರಿಗೂ ಆನಂದ ಆಗೋಗೋಸ್ಕರವಾಗಿ ಇವತ್ತು ಕಾಯವಿಡಿದ ಆತ್ಮರಾಶಿಗೆ ಪರತರ ಮುಕ್ತಿಗೆ ಉಪಾಯವಿದು ನಿಜ ಶಿವ ಮಂತ್ರವನ್ನು. ಈ ಜನನ ಮರಣ ಅಂತಕ್ಕಂಥ ಭವಬಂಧನ ಐತಲ್ಲ, ಈ ಭವಬಂಧನದಿಂದ ನಾವು ಬಿಡುಗಡೆ ಹೊಂದಬೇಕಾದರೆ ನಾವೇನು ಮಾಡಬೇಕು ಅಂತಂದ್ರೆ ಶಿವನ ನಾಮಸ್ಮರಣೆ ಮಾಡಬೇಕು. ನೀವು ಅವಾಗಳು ಅಂತೀರಿ, ನಮಗೆಲ್ಲಿ ಟೈಮ್ ಐತ್ರಿ ಅಂತಂತೀರಿ, ಹೌದಲ್ರಿ? ದೇವ್ರ ನಾಮಸ್ಮರಣೆ ಮಾಡಬೇಕಾದ್ರೆ ಸಮಯ ಇಲ್ರಿ ನಮಗೆ. ಮನ್ಯಾಗ ಮಕ್ಕಳು, ಹೊಲ, ಮನೆ, ಇವತ್ತರ ಮುಂಜಾನೆ ಎದ್ದು ಅವರು ಟಿಫಿನ್ ಬಾಕ್ಸ್ ಕಟ್ಟಿ ಕಳ್ಸೋದು ಕಷ್ಟ ಆಕತಿ ಅಂತೀರಿ ನೀವು. ನಾವೇನು ಕೇಳ್ತೀವಿ, ರೊಟ್ಟಿ ಮಾಡಾಗ ನಿಮ್ಮ ಬಾಯಿ ಯಾರು ಹಿಡ್ದಿರ್ತಾರೋ, ಹೌದಲ್ರಿ? ನಿಮ್ಮ ಮನಸ್ಸು ಯಾರು ಹಿಡ್ದಿರ್ತಾರೋ? ಸ್ವಾಮಿಗಳ ಮಠಕ್ಕೆ ಬರ್ತೀರಿ, ನಮ್ಮ ಮನ್ಯಾಗ ಗಂಡ ಒಟ್ಟ ಮಾತು ಕೇಳುವಲ್ಲಾಗ್ಯಾನು, ಮಕ್ಕಳು ಒಟ್ಟ ಮಾತು ಕೇಳಂಗಿಲ್ರಿ, ಮನ್ಯಾಗ ಒಟ್ಟ ಚಟ್ನ ಎದ್ದು ಎಲ್ಲಾರು ಹೋಗಂಗೆ ಆಕತಿ ಅಂತಿರ್ತೀರಿ ನೀವು. ನೀವು ಯಾಕೆ ಈ ಮಾತು ಬರ್ತತಿ ಅಂತಂದ್ರೆ, ಈಗ ಅವಾಗಳು ಇಷ್ಟು ಮಂದಿ ಕುಂತೀರಿ, ಓಂ ನಮಃ ಶಿವಾಯ ಅನ್ಕೋತು ರೊಟ್ಟಿ ಎಷ್ಟು ಮಂದಿ ಮಾಡ್ತೀರಿ? ಕೈ ಮ್ಯಾಗ ಮಾಡ್ರಿ. ರೊಟ್ಟಿರೇ ಮಾಡ್ತೀರಿ ಇಲ್ಲಿ ಮನ್ಯಾಗ? ಅದು ಏನು ದಾಬಾದಂತ ತಂತಿತ್ತಿರೋ? ಅದು ಒಂದಿಷ್ಟು ಅರ್ಧ ಕಂಪ್ನಿ ಐತ್ರಿ. ಈಗೆಲ್ಲ ಭಾಳ ವಿಚಿತ್ರದ. ಮೊನ್ನೆ ನಾವು ಒಬ್ರ ಮನೆ ನಾಷ್ಟಾಕ್ಕೆ ಹೋಗಿದ್ದೆ, ಎಷ್ಟು ಐಟಮ್ಗಳು ಮಾಡ್ಯಾನು ಅಂತ ನಾ ವಿಚಾರ ಮಾಡಿದೆ. ಅಲ್ಲಿ ಶಿರೂರಾಗ ಒಂದು ಹೋಟೆಲ್ ಅದ್ರ, ಭಾಳ ಚಲೋ ಹೋಟೆಲ್ ಅದು. ಊರಾಗಿಂದ ಅರ್ಧ ಮಂದಿ ಬರೀ ಹೋಟೆಲನ್ನು ತಂದು ತಿಂತಾರೆ ಅವರೆಲ್ಲ. ಅಂದರೆ ಇವತ್ತು ಅಡುಗೆ ಮಾಡೋ ಸಹಿತ ಮನ್ಯಾಗ ತ್ರಾಸಾಗೈತೆ ತಾಯಂದ್ರಿಗೆ.
ರೊಟ್ಟಿ ಮಾಡುವಾಗ ನೀವು ಓಂ ನಮಃ ಶಿವಾಯ ಅಂತ ರೊಟ್ಟಿ ಮಾಡಿ ನೋಡ್ರಿ. ಓಂ ನಮಃ ಶಿವಾಯ ಅಂತ ರೊಟ್ಟಿ ಮಾಡ್ಕೊಂತನ ನೀವು ಅಡ್ಗೆ ಮಾಡಿ ನಿಮ್ಮ ಮನ್ಯಾನವ್ರಿಗೆ ನೀಡ್ರಿ, ಮನ್ಯಾಗ ಯಾರೂ ಜಗಳಾಡಂಗಿಲ್ಲ. ಮಕ್ಕಳು ನೀವು ಹೇಳ್ದಂಗೆ ಕೇಳ್ತಾವ. ಗಂಡ ನೀವೇನಂತೀರಿ ಅದಕ್ಕೆ ಹ್ಞೂ ಅಂತಾನ. ಮನ್ಯಾಗ ಅತ್ತಿ ಸೊಸೆ ಅದಾವಲ್ರಿ, ಅತ್ತಿ ಮತ್ತು ಮಾವ ಅವರು ಕೂಡ ನೀವು ಹೇಳಿದಂಗೆ ಕೇಳ್ತಾರೆ. ಆದ್ರೆ ನೀವೇನು ಮಾಡ್ರಿ ಅಂತಂದ್ರೆ, ಅಡ್ಗೆ ಮನೆ ಮುಂದೆ ನಿಂತು ದೇವ್ರ ನಾಮಸ್ಮರಣೆ ಮಾಡ್ಕೋತು ಓಂ ನಮಃ ಶಿವಾಯರೇ ಅನ್ರಿ, ರಂಗನಾಥ ಅಜ್ಜಾರೇ ಅನ್ರಿ, ರಾಮಾರೇ ಅನ್ರಿ, ಕೃಷ್ಣಾರೇ ಅನ್ರಿ. ಅಡ್ಗೆ ಮಾಡುವಾಗ ದೇವ್ರ ಜಪ ಮಾಡ್ರಿ. ಜಪ ಮಾಡೋದ್ರಿಂದ ಎಲ್ಲವೂ ಕೂಡ ಮನೆಯೊಳಗಿರ್ತಕ್ಕಂಥ ಪಾಪ ಎಲ್ಲ ಸರ್ವನಾಶ ಆಗಿ ಹೋಗ್ತದ. ಮಹಾತ್ಮರು ಬಂದರು, ಯಾರಾದರೂ ನಿಮ್ಮ ಮನೆ ಕಡೆ ಬಂದರು ಅಂತಂದ್ರೆ ಅವ್ರಿಗೆ ಹಸದವ್ರಿಗಂತೂ ತನ್ನ ಕೊಡ್ರಿ. ಅವಾಗ ನಿಮ್ಮ ಮನೆ ಒಳಗೆ ಏನಾಗ್ತತಿ ಅಂತಂದ್ರೆ ಸುಖ ಶಾಂತಿ ನೆಮ್ಮದಿ ಅಂತಕ್ಕಂಥ ಸಿಗ್ತೈತಿ. ಒಬ್ಬೊಬ್ಬರು ದೇ ಬೇಡಾಕ್ ಬೇಡ್ಕೊಳ್ಳೋರು ಯಾರ್ಯಾರ ಬಂದರು ಅಂತಂದ್ರೆ ಬಾಗಲ ಮುಚ್ತಾರಂತ. ಬಾಗಲ ಮುಚ್ಚಿದಾಗ ಒಬ್ಬ ಮಹಾತ್ಮ ಒಮ್ಮೆ ಒಬ್ಬರ ಮನೆಗೆ ಹೋದಾಗ ಒಬ್ಬ ಹೆಣ್ಮಗಳು ಬಾಗಲ ಮುಚ್ಕೊಂಡ್ಳತ್. ಕದವ ಮುಚ್ಚಿದಳೋ ಗಯ್ಯಾಳಿ, ಕದವ ಮುಚ್ಚಿದಳೋ, ಕದವ ಮುಚ್ಚಿದರು ಚಿಲಕ ಅಲ್ಲಾಡುತ್ತಿದೆ, ಕದವ ಮುಚ್ಚಿದಳೋ ಗಯ್ಯಾಳಿ, ಕದವ ಮುಚ್ಚಿದಳೋ ಅಂತ. ಈಗ ಬಾಗಲ ಮುಚ್ಚಿದ್ರಿ ಅಂತಂದ್ರೆ ಒಳಗೆ ಹೊರಗೆ ಕೊಂಡಿರ್ತೈತಿ ನೋಡ್ರಿ, ಅದು ಚಿಲಕ, ಅದು ಅಳಗ್ಯಾಡ್ತಿರ್ತೈತಿ. ಅದು ಅದೇನು ಸೂಚನೆ ಕೊಡ್ತೈತಿ ಅಂತಂದ್ರೆ, ನೀ ಬರೋದು ನೋಡೇನ ಆಕೆ ಏನು ಮಾಡಿದ್ಲು, ಬಾಗಲ ಮುಚ್ಚಿದ್ಲು ಅಂತ ಸೊನ್ನೆ ಮಾಡ್ತೈತಿ. ಅದು ಕೊಂಡೆ ಅಳಿಗಾಡ್ತಿರ್ತೈತಿ ಚಿಲಕ. ಯಾಕೆ ಮುಚ್ಚಿದ್ಲು ಅಂತಂದರೆ, ಒಳಗಿನ ಪಾಪವು ಹೊರಗೆ ಹೋದೀತೆಂದು. ನಿಮ್ಮ ಮನ್ಯಾನ ಪಾಪ ನೀಡಿದ್ರಿ ಅಂತಂದ್ರೆ ಅದು ಹೊರಗೆ ಹೋಗ್ತೈತೆಲ್ಲ ಪಾಪ. ಅದಕ್ಕೆ ಒಳಗಿನ ಮನೆಯೊಳಗಿನ ಪಾಪವು ಹೊರಗೆ ಹೋದೀತೆಂದು ಕದವ ಮುಚ್ಚಿದಳು ಗಯ್ಯಾಳಿ, ಕದವ ಮುಚ್ಚಿದಳು ಅಂತ ಹೇಳ್ತಾ ಇದ್ದಾರೆ. ಮಹಾತ್ಮರಿಗೆ ಕರೆದು ನೀವೇನು ಮಾಡಬೇಕು? ದಾನ ಧರ್ಮಾದಿಗಳು ಮಾಡಬೇಕು. ಮನೆ ನಮ್ಮದು ಪರಿಶುದ್ಧವಾಗಿರಬೇಕು ಅಂತಂದ್ರೆ ಭಗವಂತನ ನಾಮಸ್ಮರಣೆ ಮನೆಯಾಗಿರ್ಬೇಕು. ಮಕ್ಕಳಿಗೆ ಒಳ್ಳೆ ಒಳ್ಳೆ ಹೆಸರಿರ್ತಾ ಇಟ್ಟಿರ್ತಾರೆ. ಏನು ರಾಮ ಅಂತ ಇಡ್ತಾರೆ, ಕೃಷ್ಣ ಅಂತ ಇಡ್ತಾರೆ. ಈ ಹೆಸರು ಇಡುವುದರೆ ಯಾಕ್ರಿ ಅಂತ ಕೇಳಿದ್ರೆ, ಮಗನ ಕರೆಯುವ ರೂಪದೊಳಗಾದರೂ ಸಹಿತ ನಾವೇನು ಮಾಡಬೇಕು ಅಂತಂದ್ರೆ ಭಗವಂತ ನಾಮಸ್ಮರಣೆ ಮಾಡಲಿ ಅಂತ.
ಒಬ್ಬಂದು ಮರಣ ಅಂದರೆ ಸಾಯು ಸಮಯದೊಳಗೆ ಮಗನ ಹೆಸರು ರಾಮ ಅಂತ ಇಟ್ಟಿದ್ದಂತ. ತನ್ನ ಮಗನ ನನ್ನ ಜೀವ ಹೋಗ್ತತಿ ಬಾರೋ ರಾಮ ಅಂತ ಒದರಿದಂತ. ಇವನ ಮಗ ಎಲ್ಲೋ ಹೋಗಿದ್ದಂತ. ಆವಾಗ ಅಯೋಧ್ಯ ರಾಮ ಪರ ಪರಮಾತ್ಮ ಓಡಿ ಬಂದಂತ. ಅದಕ್ಕೆ ಏನು ಹೇಳಿದರು, ನಂಬಿ ಕರೆದರೆ ಓ ಎನ್ನನೆ ಶಿವನು, ನಂಬದೆ ನೆಚ್ಚದೆ ಕರೆದರೆ ಓ ಎನ್ನುವನೆ. ನಾವು ನಂಬಿಕೆ ಇಟ್ಟು ಕರೆದೀವಿ ಅಂತಂದ್ರೆ ನಿನ್ನ ಮಗ ಬರ್ದಿದ್ರು ಕೂಡ ಆ ಭಗವಂತ ಬರ್ತಾನಂತ. ಅದಕ್ಕೆ ಏನಪ್ಪ ಅಂತಂದ್ರೆ ಜೀವನ ಪರ್ಯಂತರವಾಗಿ ಎಲ್ಲ ನಾವು ಏನು ಮಾಡಬೇಕು ಅಂದ್ರೆ ಭಗವಂತ ನಾಮಸ್ಮರಣೆ ಮಾಡಬೇಕು. ಎಕ್ಸಾಮ ಎಷ್ಟು ಎಷ್ಟು ತಾಸು ಇರ್ತೈತೆ ರೀ ಎಕ್ಸಾಮ? ಶಾಲೆ ಒಳಗೆ ಎಕ್ಸಾಮ ಮೂರು ತಾಸು ಇರ್ತೈತಿ. ಓದೋದು ಎಷ್ಟು ತಾಸು ಇರ್ತೈತೆ ರೀ? ಅಧ್ಯಯನ ಮಾಡೋದು ಎಷ್ಟು ತಾಸು ಇರ್ತೈತಿ? ಒಂದು ವರ್ಷ ಇರ್ತೈತಿ. ಒಂದು ವರ್ಷ ಇದ್ದದ್ದು ಎಕ್ಸಾಮ್ದೊಳಗೆ ಎಷ್ಟಪ್ಪ ಅಂದ್ರೆ ಮೂರು ತಾಸು ನಿಮಗೇನು ಮಾಡ್ತಾರೋ ಅಂತಂದ್ರೆ ಟೈಮ್ ಕೊಟ್ಟಿರ್ತಾರೆ. ಆ ವರ್ಷವಿಡೀ ಓದಿದ್ದು ಅವ್ರು ಕ್ವಶನ್ ಕೇಳಿದ್ದನ್ನು ನಾವು ಆನ್ಸರ್ ಬರಿಬೇಕಾಗ್ತದೆ. ಹಂಗೆ ನಮ್ಮ ನೂರು ವರ್ಷದ ಆಯುಷ್ಯದೊಳಗೆ ಕೊನೆಗೆ ಏನು ಸ್ಮರಣ ಮಾಡ್ಕೋತ ನೀ ದೇಹವನ್ನು ತ್ಯಾಗ ಮಾಡ್ತಿ, ಆ ಲೋಕ ನಿನಗೆ ಪ್ರಾಪ್ತಿ ಆಗ್ತತಿ ಅಂತ. ಮರಣ ಅಂತಂದರೆ ಏನು ಅಂತಂದರೆ ಸ್ಥೂಲ ಸೂಕ್ಷ್ಮ ವಿಯೋಗ ಮರಣ, ಸ್ಥೂಲ ಸೂಕ್ಷ್ಮ ಸಂಯೋಗ ಜನನ ಅಂತ ಕರೀತಾರೆ. ಅದಕ್ಕಾಗಿ ಮರಣದ ಟೈಮದೊಳಗೆ ನಾವು ಏನಂತ ಭಗವಂತನ ನಾಮಸ್ಮರಣೆಯನ್ನು ಮಾಡ್ ಮಾಡ್ತಾ ಬಿಟ್ಟಿವಿ ಅಂದ್ರೆ ಆ ಲೋಕ ನಮಗೆ ಪ್ರಾಪ್ತಿ ಆಗ್ತತಿ ಅಂತ. ಇನ್ನೇನಪ್ಪ ಅಂತಂದ್ರೆ ಆ ಭಗವಂತನ ನಾಮಸ್ಮರಣೆದೊಳಗೆ ಹೆಂಗರೆ ಭಗವಂತನ ನಾಮಸ್ಮರಣೆ ಮಾಡಬೇಕು ಅಂತಂದ್ರೆ ಈಗ ನಮ್ಮ ಪ್ರಪಂಚಗಾರರಿಗೆ ಹೇಳ್ಬೇಕಂದ್ರೆ ಮನ್ಯಾಗ ಒಂದು ದೊಡ್ಡ ಸಾವ್ಕಾರ ಇದ್ರಂತ, ಮನೆ ಕವಲ ಮಾಡೋರು ಯಾರೂ ಇಲ್ಲ, ಎಲ್ಲರೂ ಲಗ್ನಕ್ಕೆ ಹೋಗಿದ್ರಂತ. ಎಲ್ಲರೂ ಲಗ್ನಕ್ಕೆ ಹೋದಾಗ ಮನ್ಯಾಗ ಎಪ್ಪತ್ತೆಂಬತ್ತು ವರ್ಷದ ಮುದುಕಿ ಒಂದೇ ಇತ್ತಂತ. ಮಗ್ಗಲ ಮನ್ಯಾನವ್ರಿಗೆ ಹೇಳಿ ಹೋದರು, ಮುದುಕಿಗೆ ವಯಸ್ಸು ಭಾಳ ಆಗ್ಯಾವು, ರಾತ್ರಿ ಏನಾರೇ ಸ್ವಲ್ಪ ಗಾಬರಿ ಮಾಡಿ ಗೀಡ್ಯಾಳು, ಸ್ವಲ್ಪ ನೋಡ್ಕೋತೀರ್ರಿ ಅಂತ ಮುದುಕಿಗೆ ಓನ್ಯಾನವ್ರಿಗೆ ಹೇಳಿ ಅವರು ಲಗ್ನಕ್ಕೆ ಹೋದ್ರಂತ ಮನೆ ಮಂದೆಲ್ಲ. ಆ ಊರಾನ ಒಬ್ಬ ಮನುಷ್ಯ ನಾಲ್ಕು ಮಂದಿ ಕೂಡಿ ಏನು ಮಾಡಿದ್ರು ಅಂತಂದ್ರೆ ಒಂದು ಐದು ಮಂದಿ ಕಳ್ತನ ಮಾಡಕ್ಕೆ ಬಂದ್ರಂತ ಅವ್ರ ಮನೆ. ಕಳ್ತನ ಮಾಡಕ್ಕೆ ಬಂದಾಗ ಅದ್ರೊಳಗೆ ಒಬ್ಬನ ಹೆಸರು ಶಿವಪ್ಪ ಅಂತಿತ್ತು. ಅವ್ರ ಮನೆ ಕಳ್ತನ ಮಾಡಕ್ಕೆ ಹೋಗಿ ಇವ್ರು ಏನು ಮಾಡಿದರು ಅಂತಂದ್ರೆ, ಆ ಶಿವಪ್ಪ ಏನಂದ, ನಮಗೆ ಹಸಿವು ಆಗೈತಿ, ಸ್ವಲ್ಪ ದೊಡ್ಡ ದೊಡ್ಡ ಡೆಬಿ ತೆಗೆದು ಶಾವ್ಗಿ ಏನು ಮಾಡಿದ್ರಂತಂದ್ರೆ ಗ್ಯಾಸ್ ಮ್ಯಾಗ ನೀರು ಕಾಸಿ ಶಾವ್ಗಿ ತಯಾರು ಮಾಡಿದ್ರಂತ. ಅವ ಶಿವಪ್ಪ ಒಂದಿಟ್ಟ ಶಿವನ ದೇವ್ರ ಭಕ್ತ, ಅವ ಏನಂದಂತಂದ್ರೆ, ಶಾವಿಗೆಲ್ಲ ತಯಾರಾತ ಖರೆ, ಮನಿ ಮಾಲಕರನ್ನ ಬಿಟ್ಟು ಊಟ ಮಾಡಂಗಿಲ್ಲ ಅಂದಂತವ. ಎಲ್ಲಿ ಹೋಗ್ಯಾರ್ರಿ ಅವರು? ಕಳ್ತನ ಮಾಡಕ್ಕೆ ಹೋಗ್ಯಾರ, ತುಡುಗು ಮಾಡಕ್ಕೆ ಹೋಗ್ಯಾರ ಒಬ್ರು ಮನೆಗೆ. ಆದ್ರೆ ನಾ ಶಾವ್ಗಿ ಊಟ ಮಾಡ್ಬೇಕಾದ್ರೆ ಮನಿ ಮಾಲಕರನ್ನ ಬಿಟ್ಟು ಊಟ ಮಾಡಂಗಿಲ್ಲ ಅಂದಂತವ. ನಿಂದ ಎಂಥ ನೇಮಪ್ಪ ಇದು? ಮತ್ತು ಮುದುಕಿ ಮನ್ಯಾಗ ಒಬ್ಬಾಕಿ ಅದು ಅಳುವಾಕಿ ಎದ್ಲಂದ್ರೆ ನಾವು ಕಳ್ತನ ಮಾಡ್ಕೊಂಡು ಹೋಗೋದು ಹೆಂಗೆ ಅಂತ ಅವ್ರು ಕೇಳಿದ್ರಂತ. ಏನಿಲ್ಲ, ಮುದುಕಿಗೆ ಎಪ್ಪತ್ತೆಂಬತ್ತು ವರ್ಷ ಆಗ್ಯಾವು, ಬಾಯಾಗ ಒಂದು ಹಲ್ಲಿಲ್ಲ, ಬಾಯಿ ತೆರೆದು ನಿದ್ದೆ ಮಾಡಾಕ್ತೈತಿ ಮುದುಕಿ. ಒಂದು ತುತ್ತು ಶಾವ್ಗಿ ಮುದುಕಿ ಬಾಯಾಗ ಒಗದು ಬರ್ತನೋ ಅಂದಂತವ. ಒಂದು ತುತ್ತು ಶಾವ್ಗಿ ಹಿಂಗೆ ಹಾಕಿ ಬರ್ತಾನ ಅಂದಂತ. ಬಾಯಾಗ ಒಂದು ಹಲ್ಲಿಲ್ರಿ, ಬಿಸಿ ಶಾವ್ಗಿ ಮುದುಕಿ ಆತ ಬಾಯಿ ತೆಗ್ದಿತ್ತು. ಶಾವ್ಗಿ ತಂದು ಮುದುಕಿ ಬಾಯಾಗ ಹಾಕಿದವ. ಸುಡಾಕತ್ತಿತ್ರಿ ಅದು ಮುದುಕಿ ಎದ್ದು ಚೀರಾಡಕ್ಕೆ ಹತ್ತಿರಿ ಮುದುಕಿ. ಅದು ಓಣ್ಯಾನ ಮಂದಿ ಎಲ್ಲ ಆಜು ಬಾಜುದವ್ರು ಬಂದರು. ಇನ್ನು ಮಂದಿ ಬಂದ್ರ ಅಂತ ತಿಳ್ಕೊಂಡು ಇವು ಏನು ಮಾಡಿದ, ಮ್ಯಾಗ ಅಟ್ಟಿತ್ತು, ಆ ಅಟ್ಟದ ಮ್ಯಾಗ ಮುದುಕಿ ಮ್ಯಾಗ ಶಿವಪ್ಪ ಜಿಗದ ಕೂತ. ನಾಲ್ಕು ಮಂದಿ ಮೂಲ್ಯಾಗ ಅಡ್ಕೊಂಡ್ರು. ಓಣ್ಯಾನ ಮಂದಿ ಬಂದು ಕೇಳಿದರು, ಅಜ್ಜಿ ಯಾಕೆ ಒದರಿದಿ, ಚೀರಿದಿ, ಗಾಬರಿ ಯಾಕೆ ಮಾಡಿದಿ ಅಂತ ಕೇಳಿದರು. ನನಗೇನು ಗೊತ್ತಿಲ್ಲ, ಅದು ಮ್ಯಾಗಿನ ಶಿವಪ್ಪಗೆ ಗೊತ್ತಾ ಅಂತ ಕೇಳಿದ್ಲ ಅಂದ್ಲತ್ ಮುದುಕಿ. ನನಗೇನು ಗೊತ್ತಿಲ್ಲ, ಮ್ಯಾಗಿನ ಶಿವಪ್ಪ ಮ್ಯಾಗ ಕೂತಾನಲ್ಲ, ಮ್ಯಾಗ ಕೂತ ಶಿವಪ್ಪಗೆ ಗೊತ್ತಾ ಅಂದ್ಲಂತ. ಅಲ್ಲ, ಏನಾರೇ ಆತು ಹೇಳು, ನಾಳೆ ಎಲ್ಲ ಅವ್ರ ಲಗ್ನಕ್ಕೆ ಹೋಗ್ಯಾರ, ಅವ್ರು ಬಂದು ನಮ್ಮನ್ನು ಕೇಳಬಾರ್ದು, ದವಾಖಾನಿಗ್ರೆ ಒಯ್ಯುನ, ಏನಾರೇ ಆತು ಹೇಳು ಅಂತ ಮತ್ತೆ ಕೇಳಿದ್ರಂತವ್ರು. ನನಗೇನು ಗೊತ್ತಿಲ್ಲ, ಮ್ಯಾಗ ಕೂತಾನ ಶಿವಪ್ಪ ಅವಂಗ ಕೇಳ್ರಿ ಅಂತ ಅಂದ್ಲತ್ ಮುದುಕಿ. ಅವಾಗ ಅವ ಮ್ಯಾಗ ಕೂತಾವ ಸುಮ್ ಕುಂಡ್ಬೇಕಿಲ್ರಿ. ಅವ ಅಂದಂತ, ಏ ಮುದುಕಿ ಅಂದಂತವ, ಅಲ್ಲ ನಾ ಒಬ್ಬ ಕಾಣ್ತ ನನ್ನ ನಿನ್ನ ಕಣ್ಣಾಗ, ಆ ಮೂಲ್ಯಾಗ ನಾಲ್ಕು ಮಂದಿ ಅಡ್ಕೊಂಡಾರ, ಅವ್ರು ಕಾಣುವಾರಣ ಅಂತ ಕೇಳಿದಂತವ. ಅವಾಗ ನಾಲ್ಕು ಮಂದಿನ ಹಿಡ್ದ ಕಟ್ಟಿ ಬಡದ್ರತ್ತವರು, ಮನಿ ಕಳ್ತನ ಆಗೋದು ಉಳಿತಂತ. ಒಮ್ಮೆ ಎರಡು ಸರಿ ಶಿವನ ಶಿವನ ನಾಮ ನೋಡಿದ್ರೆ ನಮ್ಮ ಮನಿ ಕಳ್ತನ ಆಗೋದು ಉಳ್ದದ. ಅದಕ್ಕಾಗಿ ಸತತವಾಗಿ ಭಗವಂತನ ನಾಮಸ್ಮರಣೆಯನ್ನು ಮಾಡಿದ್ರೆ ಏನೆಲ್ಲ ಆಗ್ತದ ಅಂತಕ್ಕಂಥದ್ದು ಸಾಕಷ್ಟು ಹೇಳ್ಕೊಂಡು ಬಂದಿದ್ದಾರೆ. ಅತಿ ಸಮಯ ಆಗಿ ಯಾವುದೂ ಆದರೂ ಕೂಡ ಅಮೃತ ಕೂಡ ವಿಷಯ ಆಗ್ತದಂತ ಅತಿ ಆದರೆ. ಅದಕ್ಕಾಗಿ ಇನ್ನೂ ಮಾತಾಜಿಯವರು ಮಾತಾಡೋರಿದ್ದಾರೆ. ಅದಕ್ಕೆ ತಾವೆಲ್ಲರೂ ಭಕ್ತಿಯಿಂದ ನಾಳಿಂದ ಬೇಗ ಬಂದ್ರೆ ಸ್ವಲ್ಪ ಅನುಕೂಲ ಆಗ್ತದ. ಹೇಳೋರು ಭಾಳ ಆಗ್ಯಾರ, ಕೇಳೋರು ಅದಾರ, ಆದ್ರೆ ಸಮಯ.